ರಾಜಧಾನಿಯಲ್ಲಿ ನಾಯಿ ಮಾಂಸ ಸಪ್ಲೈ ಆಗ್ತಾ ಇದೆ ಅನ್ನೋ ಆರೋಪ ಇತ್ತು. ಈಗ ಅಧಿಕಾರಿಗಳು ಹೇಳ್ತಿದ್ದಾರೆ ಅದು ಅಲ್ಲ, ಅದು ಕುರಿದೇ ಮಾಂಸ ಅಂತ. ಈ ಮಧ್ಯೆ ಅದನ್ನು ಗದ್ದಲ, ಅದನ್ನು ಎತ್ತಿದ್ದ, ಆಕ್ಷೇಪ ಎತ್ತಿದ್ದ ಪುನೀತ್ ಕೆರೆಹಳ್ಳಿ ಪೊಲೀಸರು ಟಾರ್ಚರ್ ಕೊಟ್ಟಿದ್ದಾರೆ, ಬೆತ್ತಲೆ ಮಾಡಿ ವಿವಸ್ತ್ರಗೊಳಿಸಿ ಹೊಡೆದಿದ್ದಾರೆ
ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್, ಒಂದ್ ನಿಮಿಷ, ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಅಂಡರ್ವೇರ್ ಕೂಡ ಬಿಚ್ಚಿದ್ದಾರೆ ಸರ್. ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ. 30 ನಿಮಿಷಗಳವರೆಗೂ ನಾನು ನಗ್ನವಾಗೇ ಇದ್ದೀನಿ. ಅದಾದ್ಮೇಲೆ ಬಟ್ಟೆ ಹಾಕು ಅಂತ ಹೇಳಿದ್ರು, ನಾನು ಹಾಕೊಳ್ಳಲ್ಲ ಸರ್.
ಅಂತ ಪ್ರತಾಪ ಸಿಂಹ ಮಾಜಿ ಸಂಸದ ಇವರೆಲ್ಲ ಹೋಗಿ ಪ್ರೊಟೆಸ್ಟ್ ಮಾಡಕ್ಕೆ ಹೋಗಿದ್ರು ಪೊಲೀಸ್ ಸ್ಟೇಷನ್ ಮುಂದೆ. ಈಗ ಅವ್ರ ಮೇಲೆಲ್ಲ ಕೇಸ್ ಹಾಕ್ಕೊಂಡಿದ್ದಾರೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ. ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಏನಿರಲ್ಲ, ಪ್ರೊಟೆಸ್ಟ್ ಮಾಡಿರ್ತಾರೆ ಅಷ್ಟೇ.
ಸ್ಟೇಷನ್ ಮುಂದೆ ಮಾಡಿದ್ರು ಅಂತ.
ಸ್ಟೇಷನ್ ಮುಂದೆ ಪ್ರೊಟೆಸ್ಟ್ ಮಾಡ್ತಾರೆ, 1000 ಪ್ರೊಟೆಸ್ಟ್ ನಡೆದಿದೆ, ಎಲ್ಲರೂ ಕರ್ತವ್ಯಕ್ಕೆ ಅಡ್ಡಿ ಕೇಸ್ ಹಾಕಿರ್ತೀರಾ? ಹಾಕಿದ್ದಾರೆ. Not a fair thing. But licence conditions ಏನು ಮತ್ತು ಆರೋಗ್ಯದ ವಿಚಾರದಿಂದಾಗಿ ಅದನ್ನು ಯಾವ ನಿರ್ದಿಷ್ಟ ಮಾನದಂಡಗಳನ್ನೆಲ್ಲ ಆಧರಿಸಿ ಸಾಗಿಸಬೇಕು ಅನ್ನೋ ನಿಯಮಾವಳಿಗಳೇನು ರಿಲೀಸ್ ಮಾಡಿ. Bring it like trash.
ಈ ಮಾಂಸ ಯಾವುದು ಅಂತ ಹೇಳಿದರೆ ಅದರ ರಿಪೋರ್ಟ್ ಕೊಡ್ತಾರಂತೆ.
ಯಾವ್ದಾದ್ರು ಇರಲಿ, ಅದು ಆಮೇಲಿನ ಪ್ರಶ್ನೆ ಅದು. ಈಗ ಹೇಳಿದ್ದಾರೆ ಅದು ಅದಿರ್ಬೋದೇನೋ. You can bring it like trash, number one. Number two, ಆ ಲೈಸೆನ್ಸಿನ ಕಂಡೀಷನ್ಸ್ ಏನು ಹೇಳಬೇಕು, ನಮಗೆ ಸಿಗಬೇಕದು.